Hi friends, welcome to my channel. ನಾನು ಖುಷಿ ವ್ಲಾಗ್ಸಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಶುರು ಮಾಡೋಣ. ಇದು ನನ್ನ ಬರ್ತಡೇ ದಿನ ಶೂಟ್ ಮಾಡ್ಕೊಂಡಿರೋ ವಿಡಿಯೋ. ನವೆಂಬರ್ 25 ನನ್ನ ಬರ್ತಡೇ. ನಮ್ಮ ಮನೆಯವರು ನನಗೊಂದು ಚಿಕ್ಕದಾದ ಗಿಫ್ಟ್ ಕೊಟ್ಟಿದ್ದರು, ಅದನ್ನು ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಗಿಫ್ಟು ನಿಮಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ವಿಡಿಯೋದಲ್ಲಿ ತೋರಿಸ್ತೀನಿ ಏನು ಗಿಫ್ಟ್ ಅಂತ. ನೋಡಿ, ನನಗೆ ಒಂದು ಜೊತೆ ಓಲೆ ಕೊಡಿಸಿದ್ರು ನಮ್ಮ ಮನೆಯವರು ಬರ್ತಡೆಗೆ. ಹೇಗಿದೆ ಓಲೆ ಅಂತ ಕಮೆಂಟ್ ಹಾಕಿ. ನಾನು ಕಮ್ಯುನಿಟಿ ಪೋಸ್ಟಲ್ಲಿ ಎಲ್ಲ ಶೇರ್ ಮಾಡ್ಕೊಂಡಿದ್ದೀನಿ. ಎಷ್ಟೊಂದು ಜನ ಎಲ್ಲ ವಿಶ್ ಮಾಡಿದ್ದೀರಾ, ಮತ್ತು ಓಲೆ ಜ್ಯುವೆಲ್ರಿ ತುಂಬ ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿದ್ದೀರಾ. ಅದು ಲೆಂತಿ ವಿಡಿಯೋ ಹಾಕ್ಲಿಕ್ಕಾಗಿರಲಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೆ, ಹಾಗಾಗಿ ಈಗ ಎಡಿಟ್ ಮಾಡಿ ಹಾಕಿದ್ದೀನಿ. ಗುಬ್ಬಿನಲ್ಲಿ ವಾಸವಿ ಜ್ಯುವೆಲರ್ ಅಂತ ಇದೆ. ನನ್ನ ಮದುವೆ ಆಗಿ 15 ವರ್ಷ ಆಯಿತು. 15 ವರ್ಷದಿಂದ ನಾವು ಅಲ್ಲೇ ಗೋಲ್ಡ್ ಪರ್ಚೇಸ್ ಮಾಡೋದು. ತುಂಬ ಚೆನ್ನಾಗಿರುತ್ತೆ ಗೋಲ್ಡು, ಏನೇ ಒಂದು ಕಂಪ್ಲೇಂಟ್ ಇಲ್ಲ. ಓಲೆ ಹೇಗಿದೆ ಅಂತ ಕಮೆಂಟ್ ಮಾಡಿ. ತುಂಬ ಲೈಟ್ ವೇಟ್ ಇದೆ ನಾನು ಪರ್ಚೇಸ್ ಮಾಡಿರೋ ಅಂಥ ಓಲೆ. ಇದಕ್ಕೆ 58,000 ಆಯಿತು. ಸರ್ಪ್ರೈಸ್ ಕೊಡಬೇಕು ಅಂತ ನಮ್ಮ ಮನೆಯವರು ಹೋಗಿದ್ರಂತೆ. ಬಟ್ ಅಂಗಡಿಯವರು ತುಂಬ ಚೆನ್ನಾಗಿ ಪರಿಚಯ ಆಗಿದ್ದಾರೆ. ಮೇಡಮ್ ಕರ್ಕೊಂಬನ್ನಿ, ಅವರು ಆಮೇಲೆ ಮತ್ತೆ ಎಕ್ಸ್ಚೇಂಜಿಗೆ ಬರಬೇಕಾಗುತ್ತೆ, ಯಾವುದೇ ಒಂದಾದ್ರೂ ವೇರ್ ಮಾಡಿ ನೋಡಿದ್ರೇ ಅದು ಅವ್ರಿಗೆ ಸೂಟ್ ಆಗುತ್ತೆ ಹೆಂಗೆ ಅನ್ನೋದು ಗೊತ್ತಾಗೋದು ಅಂತ ಹೇಳಿ ವಾಪಸ್ ಕಳಿಸಿದ್ದಾರೆ. ನಮ್ಮ ಮನೆಯವ್ರು ಬಂದು ನಾನು ಸರ್ಪ್ರೈಸ್ ಕೊಡಬೇಕು ಅಂತ ಅಂದ್ಕೊಂಡು ಹೋಗಿದ್ದೆ ಕಣಮ್ಮ ತರಲಿಕ್ಕೆ, ಬಟ್ ಹಂಗಂದರು. ಅದಕ್ಕೆ ನಾನು ನಿನ್ನನ್ನೇ ಕರ್ಕೊಂಡು ಹೋಗಕ್ಕೆ ಬಂದೆ ಅಂತ ನನ್ನ ಬರ್ತಡೇ ಹಿಂದಿನ ದಿನ ತಗೊಂಡು ಬಂದ್ವಿ ಇದನ್ನು. ಒಂದು ಸಲ ನನಗೆ ಸರ್ಪ್ರೈಸಾಗಿ ಎರಡು ಬಳೆ ಮಾಡಿಸ್ಕೊಂಬಂದು ಕೊಟ್ಟಿದ್ದರು. ಬಟ್ ಅದು ನಾನು ಯೂಸ್ ಮಾಡೋ ಅಂಥ ಬಳೆ ತಗೊಂಡೋಗಿ ಕೊಟ್ಟು ಆ ಅಂಗಡಿನಲ್ಲಿ ಆ ಸೈಜಿಗೆ ಬಳೆನ ಮಾಡಿಸಿ ಸರ್ಪ್ರೈಸಾಗಿ ಮಾಡಿಸ್ಕೊಟ್ಟಿದ್ರು. ಹೇಗಿತ್ತು ಓಲೆ ಅಂತ ಕಮೆಂಟ್ ಹಾಕಿ. ನೋಡಿ, ನನ್ನ ಬರ್ತಡೇ ದಿನ ನಾವು ದೇವಸ್ಥಾನಕ್ಕೆ ಹೋಗಿದ್ವಿ. ನಮ್ಮ ಮನೆಯವರು ಇರಲಿಲ್ಲ, ಗೋಣಿಕೊಪ್ಪ ಹೋಗಿದ್ರು, ಮಡಿಕೇರಿ ಗೋಣಿಕೊಪ್ಪ ಹೋಗಿದ್ರು. ನಾನು ನನ್ನ ಮಕ್ಕಳೆಲ್ಲ ದೇವಸ್ಥಾನಕ್ಕೆ ಹೋಗಿದ್ವಿ. ನಮ್ಮ ಶ್ರೀ ಗೋಸಲ ಚನ್ನಬಸವೇಶ್ವರ ಸ್ವಾಮಿ ದೇವಸ್ಥಾನ ಟೆಂಪಲ್ಗೆ ಹೋಗಿದ್ವಿ. ಅದನ್ನು ಒಂದು ವಿಡಿಯೋ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ಬೇಕು ಅಂತ ವಿಡಿಯೋ ಕ್ಲಿಪ್ಪಿಂಗ್ ತಗೊಂಡಿದ್ದೀನಿ. ಗಾಡಿನಲ್ಲಿ ಹೋಗ್ತಾ ಇದ್ದೀವಿ, ನಾನೇ ಗಾಡಿ ಓಡಿಸ್ತಾ ಇರೋದು. ನನ್ನ ದೊಡ್ಡ ಮಗಳು ವಿಡಿಯೋ ಹಿಡಿತಾಳೆ. ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ದೇವಸ್ಥಾನ ತೋರಿಸ್ತೀನಿ.
ಗುಬ್ಬಿ ಚನ್ನಬಸವೇಶ್ವರ ಸ್ವಾಮಿ ಟೆಂಪಲ್ ತುಂಬಾ ಚೆನ್ನಾಗಿದೆ. ಯಾರಾದರೂ ತುಮಕೂರು ಸೈಡ್ ಬಂದಾಗ ಒಂದು ಸರಿ ವಿಸಿಟ್ ಕೊಟ್ಟು ಹೋಗಿ. ತುಂಬ ಅಂದರೆ ತುಂಬ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ನಮ್ಮ ಚನ್ನಬಸವೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಂದು ದೇವ್ರ ದರ್ಶನ ಮಾಡ್ಕೊಂಡು ಹೋದರೆ ತುಂಬ ಮನಸ್ಸಿಗೆ ಸಮಾಧಾನ ಆಗುತ್ತೆ, ಖುಷಿ ಅನಿಸುತ್ತೆ ನಿಮಗೂ. ಟೆಂಪಲ್ ಹತ್ರ ಬಂದ್ವಿ ನೋಡಿ. ದೇವಸ್ಥಾನದ್ದು ಇದನ್ನು ಕಟ್ತಾ ಇದ್ದಾರೆ, ಮುಂದೆಗಡೆ ಗೋಪುರ ಕಟ್ತಾ ಇದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಟ್ತಾ ಇದ್ದಾರೆ ಗೋಪುರನ ನೋಡಿ. ಮುರುಡೇಶ್ವರದಲ್ಲಿ ಗೋಪುರ ಇದೆ ಅಲ್ವಾ, ಅಷ್ಟು ಕಟ್ಟಬೇಕು ಅಂತ ಅಂದ್ಕೊಂಡಿದ್ರಂತೆ. ಬಟ್ ಅದೇನು ಕಾರಣ ರೀಸನ್ ಗೊತ್ತಿಲ್ಲ, ನಮ್ಮ ಮನೆಯವ್ರಿಗೆ ಗೊತ್ತು. ಅದ್ರ ಬಗ್ಗೆ ಇನ್ನೊಂದು ಸಲ ನಾನು ಗೋಪುರ ಇದು ಮಾಡ್ತಾರಲ್ವಾ, ಆಗ ವೀಡಿಯೋ ಕ್ಲಿಪ್ಪಿಂಗ್ ತಗೊಂಡು ನಿಮ್ಮೊಂದಿಗೆ ಶೇರ್ ಮಾಡ್ತೀನಿ. ಆಲ್ಮೋಸ್ಟ್ ಇದನ್ನು ಶುರು ಮಾಡಿನೇ 1 ಇಯರ್ ಆಗ್ತಾ ಬಂತು, ಇನ್ನೂ ಕನ್ಸ್ಟ್ರಕ್ಷನ್ ನಡೀತಾ ಇದೆ ನೋಡಿ. ಇಷ್ಟು ದೊಡ್ಡದಾಗಿ ಕಟ್ತಾ ಇದ್ದಾರೆ ಗೋಪುರನ. ಆ ಗೋಪುರದ ಒಳಗಡೆ ಹಾಸಿ ಹೋಗ್ಲಿಕ್ಕೆ ಅಂತ ಆ ಥರ ಕಲ್ಲು ಹಾಕಿದ್ದಾರೆ. ಮಳೆ ಬಂದರೆ ಸ್ವಲ್ಪ ಆ ಕಡೆ ಈ ಕಡೆ ಎಲ್ಲ ನೀರು ನಿಂತ್ಕೊಳ್ಳುತ್ತೆ, ದೇವಸ್ಥಾನದ ಒಳಗಡೆ ಹೋಗೋಕ್ಕಾಗಲ್ಲ. ಹಾಗಾಗಿ ಆ ಥರ ಕಲ್ಲು ಹಾಕಿದ್ದಾರೆ, ನೀರು ನಿಂತ್ಕೊಳ್ಳುತ್ತಲ್ಲ ಅದ್ರ ಮೇಲೆ ಹೋಗಲಿ ಅಂತ. ಇದೆಲ್ಲ ನನ್ನ ಮಗಳೇ ವಿಡಿಯೋ ತಗೊಂಡಿರೋದು. ನಾನು ದೇವಸ್ಥಾನದ ಒಳಗಡೆ ಹೋಗಿದ್ದೆ. ಮಹಾಮಂಗಳಾರತಿ ಟೈಮಿಗೆ ಕರೆಕ್ಟಾಗಿ ಹೋಗಿದ್ವಿ. ಮಹಾಮಂಗಳಾರತಿ ನಡೀತಾ ಇತ್ತು ಅವಾಗ ತಾನೇ. ಬೇಗ ಹೋದ್ವಿ ಒಳಗಡೆ ನೋಡಿ. ಅವತ್ತು ಕಾರ್ತಿಕ ಕಡೆ ಕಾರ್ತಿಕ ಸೋಮವಾರ ಬೇರೆ ಇತ್ತು. ತುಂಬ ಅಂದರೆ ತುಂಬ ರಶ್ ಇತ್ತು ದೇವಸ್ಥಾನದಲ್ಲಿ. ಆಮೇಲೆ ಅಲಂಕಾರನೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಕರೆಕ್ಟಾಗಿ ಸಂಜೆ ಮಹಾಮಂಗಳಾರತಿ ಮಾಡ್ತಾರೆ. ಒಟ್ಟು 3 ಸರಿ ಮಂಗಳಾರತಿ ನಡೆಯುತ್ತೆ. ಬೆಳಗ್ಗೆನೇ ಒಂದು, ಬೆಳಗ್ಗೆನೇ ಮತ್ತು 12 ಗಂಟೆಗೆ ಒಂದು ನಡೆಯುತ್ತೆ, ಮಧ್ಯಾಹ್ನದ್ದು 12 ಗಂಟೆಯಿಂದ 1 ಗಂಟೆಗೇನೋ ಒಂದು ನಡೆಯುತ್ತೆ. ಮತ್ತು ಸಂಜೆ 5:30ರಿಂದ 6 ಗಂಟೆಗೊಂದು ಮಹಾಮಂಗಳಾರತಿ ನಡೆಯುತ್ತೆ. ತುಂಬ ಅಂದರೆ ತುಂಬ ವಿಶೇಷವಾಗಿರುತ್ತೆ ಮಹಾಮಂಗಳಾರತಿ, ನೋಡಲಿಕ್ಕೇ ಖುಷಿಯಾಗುತ್ತೆ. ಇದು ಪಕ್ಕದಲ್ಲಿ ಅನುಬಸವೇಶ್ವರ ಸ್ವಾಮಿ ಅಂತ ಇದೆ. ಗುಬ್ಬಿ ಶ್ರೀ ಗೋಸಲ ಚನ್ನಬಸವೇಶ್ವರ ಸ್ವಾಮಿ ಒಂದು ಪಕ್ಕದಲ್ಲಿ, ಅನುಬಸವೇಶ್ವರ ಸ್ವಾಮಿ ಎರಡು ಅಕ್ಕಪಕ್ಕನೇ ಇದೆ. ದೇವಸ್ಥಾನ ಒಳಗಡೆ ಗರ್ಭಗುಡಿ ಎರಡು ಅಕ್ಕಪಕ್ಕದಲ್ಲಿದೆ. ತುಂಬ ಜನ ಇದ್ದರು. ಕಡೆ ಕಾರ್ತಿಕ ಸೋಮವಾರ ಬೇರೆ ಅಲ್ವಾ, ಅದಕ್ಕೂ ತುಂಬಾ ಜನ ಇದ್ದರು, ರಶ್ ಇತ್ತು. ನಾವು ನಮ್ಮ ಗೋಸಲ ಚನ್ನಬಸವೇಶ್ವರ ಸ್ವಾಮಿಗೆ ತುಂಬ ನಡ್ಕೊಳ್ತೀವಿ. ಕಾರ್ತಿಕ ಮಾಸದಲ್ಲಿ 1 ತಿಂಗಳುಗಳ ಕಾಲ ನಾವೇನು ನಾನ್ ವೆಜ್ ತಿನ್ನಲ್ಲ. ಕಾರ್ತಿಕ ಮಾಸದಲ್ಲಿ ನಾನು ಶೇರ್ ಮಾಡ್ಕೊಂಡಿದ್ದೀನಿ, ಅಡ್ಡೆ ಉತ್ಸವ ಅಂತ ಮಾಡಿಸ್ತೀವಿ. ಚಿಕ್ಕ ಉತ್ಸವ ಅಂತಾರೆ, ಅಡ್ಡೆ ಉತ್ಸವ ಅಂತ ಹೇಳ್ತಾರೆ. ಉತ್ಸವ ಮಾಡಿಸ್ತೀವಿ.
ಮತ್ತು ಈ ಕಾರ್ತಿಕ ಮಾಸ ಕೊನೆಯಲ್ಲಿ, ಕೊನೆ ಅಮಾವಾಸ್ಯೆಯಿಂದ ಅಮಾವಾಸ್ಯೆಗೆ ಬರುತ್ತಲ್ವಾ, ಆಗ ಹೂವಿನ ವಾನ ನಡೆಯುತ್ತೆ. ಹೋದ ವಿಡಿಯೋದಲ್ಲೆಲ್ಲ ಶೇರ್ ಮಾಡ್ಕೊಂಡಿದ್ದೀನಿ ನಾನು. ಆ ಹೂವಿನ ವಾನಕ್ಕೆ ಕಾರ್ತಿಕ ಮಾಸ ಮುಗಿದೋಗುತ್ತೆ. ಅವಾಗೆಲ್ಲ ನಾನ್ ವೆಜ್ಜು ಬಿಟ್ಟಿರ್ತಾರಲ್ವ, ಸ್ವಾಮಿಗೆ ಯಾರ್ಯಾರು ನಡ್ಕೊಳ್ತಾರೋ ಅವರೆಲ್ಲ ಯಾರೂ ತಿಂದಿರಲ್ಲ, ಬಿಟ್ಟಿರ್ತಾರಲ್ಲ ಅವರು ಹೂವಿನ ವಾನ ಆಗಿದ್ದ ಬೆಳಗ್ಗೆಗೆ ನಾನ್ ವೆಜ್ ಮಾಡ್ಕೊಂಡು ಊಟ ಮಾಡ್ತಾರೆ. ನಮ್ಮ ಮನೆಯಲ್ಲಿ ಪ್ರತಿ ಸೋಮವಾರನೂ ಚನ್ನಬಸವೇಶ್ವರ ಸ್ವಾಮಿ ಅಂದರೆ ಗುಬ್ಬಿಯಪ್ಪನಿಗೆ ಪ್ರತಿ ಸೋಮವಾರನೂ ಪೂಜೆ ಮಾಡಿಸ್ತೀವಿ. ಮತ್ತು ನಮ್ಮ ಫ್ಯಾಮಿಲಿ, ನಾವು ಏನಿದ್ದೀವಿ ನಮ್ಮ ಫ್ಯಾಮಿಲಿ ಹೆಸರಲ್ಲಿ ಅಷ್ಟೋತ್ತರ ಮಾಡ್ತಾರೆ. ಆಮೇಲೆ ಪ್ರತಿ ಅಮಾವಾಸ್ಯೆಯಲ್ಲಿ ಅಭಿಷೇಕ ಕೊಡ್ತೀವಿ. ಪ್ರತಿ ಅಮಾವಾಸ್ಯೆನಲ್ಲೂ ಅಭಿಷೇಕ ಮಾಡಿ ಪ್ರಸಾದ ಕಳಿಸ್ತಾರೆ ನಮ್ಮ ಮನೆಗೆ. ನಮ್ಮ ಮನೆಯವರು ಸ್ನಾನ ದಿನಾಲೂ ಹೋಗ್ತಾರೆ ಗುಬ್ಬಿಯಪ್ಪನ ದೇವಸ್ಥಾನಕ್ಕೆ. ಬಟ್ ಅದು ತುಂಬಾ ವಿಶೇಷವಾಗಿ ಹೋಗ್ತಾರೆ. ಸ್ನಾನ ಮಾಡಿದ್ರೆ ನನ್ನ ಮಕ್ಕಳು ಕೂಡ ಹಿಂಗೊಂದು ಬೆಟ್ಟಲ್ಲೂ ಕೂಡ ಅವ್ರ ಅಪ್ಪನ ಟಚ್ ಮಾಡಲ್ಲ, ಆ ಥರ. ನಮ್ಮ ಮನೆಯವರಿಗೆ ತುಂಬ ಅಂದರೆ ತುಂಬ ಭಕ್ತಿ ಗುಬ್ಬಿಯಪ್ಪನ ಮೇಲೆ. ನಮಗೂ ಅಷ್ಟೇ ತುಂಬ ಅಂದರೆ ತುಂಬ ಭಕ್ತಿ ಇದೆ. ನೋಡಿ, ಕರೆಕ್ಟಾಗಿ ಮಹಾಮಂಗಳಾರತಿ ಟೈಮಿಗೆ ಹೋಗಿದ್ವಿ, ತುಂಬಾ ಖುಷಿ ಆಯಿತು. ನನ್ನ ಹುಟ್ಟಿದಬ್ಬದ ದಿನ ಇನ್ನೊಂದು ವಿಶೇಷತೆ ಇದೆ, ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತೀನಿ. ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರನ್ನು ಕೇಳಿದ್ದೀರಾ ಅಲ್ವಾ, ಅವ್ರದ್ದು ಕೂಡ ಅವತ್ತೇ ಹುಟ್ಟಿದಬ್ಬ. ತುಂಬಾ ಖುಷಿಯಾಗುತ್ತೆ. ಒಬ್ಬ ಗಣ್ಯ ವ್ಯಕ್ತಿ ಹುಟ್ಟಿದ ದಿನ ನಾನು ಹುಟ್ಟಿದ್ದೀನಿ ಅಂತ ತುಂಬ ಅಂದರೆ ತುಂಬ ಹೆಮ್ಮೆ ಇದೆ. ನೋಡಿ, ಇದು ಹಳೇ ಗೋಪುರ, ಭಾಳ ಪುರಾತನ ಗೋಪುರ, ತುಂಬ ಹಳೇದಾಗಿದೆ. ತುಂಬ ಹಳೇದಾಗಿದೆ ಅಂದರೆ ಎಲ್ಲ ಹಾಳಾಗ್ತಾ ಇದೆ ಆಲೆ. ಹಾಗಾಗಿ ಈಗ ಹೊಸದಾಗಿ ನಿರ್ಮಾಣ ಮಾಡ್ತಾ ಇದ್ದಾರೆ ಗೋಪುರನ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಯಾರಾದರೂ ಬಂದಾಗ ಖಂಡಿತ ಈ ಕಡೆ ದೇವಸ್ಥಾನಕ್ಕೆ ಒಂದ್ಸರಿ ವಿಸಿಟ್ ಹಾಕಿ ಹೋಗಿ, ತುಮಕೂರು ಸೈಡ್ ಬಂದಾಗ. ನೋಡಿ, ಗೋಪುರ ಕಟ್ತಾ ಇದ್ದಾರೆ, ಕನ್ಸ್ಟ್ರಕ್ಷನ್ ನಡೀತಾ ಇದೆ. ನನ್ನ ಅವತ್ತು ಬರ್ತಡೇ ದಿನ ನಾವು ಅಲ್ಲಿಗೆ ಮತ್ತೆ ರಾಘವೇಂದ್ರ ಸ್ವಾಮಿ ಟೆಂಪಲ್ಗೆ ಹೋಗಿದ್ವಿ. ಅವತ್ತು ಒಂದು ಏನಾಯ್ತು ಅಂತಂದರೆ, ನಾವು ಇನ್ನೂ ಚನ್ನಬಸವೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಇದ್ದಂಗೆ ನಮ್ಮ ಮನೆಯವರು ಇರಲಿಲ್ಲ. ನಾನು ಹೇಳ್ದೆ ಅಲ್ವಾ ಮಡಿಕೇರಿ ಹೋಗಿದ್ರಂತ. ನೋಡಿ, ಪ್ರಸಾದ ಎಲ್ಲ ಸಿಕ್ತು ನಮಗೆ ಚನ್ನಬಸವೇಶ್ವರ ಸ್ವಾಮಿದು. ಪೊಂಗಲ್ ಅಂತೂ ಸೂಪರ್ ಇರುತ್ತೆ, ಬಾಯಿ ನೀರು ಬರುತ್ತೆ ಆ ಪೊಂಗಲ್ ನೋಡಿದ್ರೆ, ಅಷ್ಟು ಚೆನ್ನಾಗಿರುತ್ತೆ. ಮನೆಯಲ್ಲಿ ನೀನೇನೇ ತುಪ್ಪ ಹಾಕಿ ಮಾಡಿದ್ರೂ ಆ ಥರ ಆಗಲ್ಲ, ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಮನೆಯವ್ರಿಗಂತೂ ಪ್ರಾಣ ಪೊಂಗಲ್, ಚನ್ನಬಸವೇಶ್ವರ ಸ್ವಾಮಿದು ಪೊಂಗಲ್ ಪ್ರಸಾದ ಅಂದರೆ ತುಂಬ ಇಷ್ಟ. ನಮಗೂ ಎಲ್ಲ ತುಂಬ ಇಷ್ಟ ಆಗುತ್ತೆ. ಎಷ್ಟೊಂದು ಸರಿ ಬೇಕನ್ನಿಸ್ದಾಗ ಪುರೋಹಿತರಿಗೆ ಫೋನ್ ಮಾಡಿ ಹೇಳ್ತಾರೆ, ಸಿಗೋದೇ ಇಲ್ಲ, ರೇರ್ ಅದು, ಅದೃಷ್ಟ ಇದ್ದರೆ ಅಷ್ಟೇ ಸಿಗೋದು. ಪುರೋಹಿತರಿಗೆ ಫೋನ್ ಮಾಡಿ ಹೇಳ್ತಾರೆ, ಎತ್ತಿಡಿ ನಮಗೆ ಪ್ರಸಾದ ಬೇಕು, ತಿನ್ನಬೇಕು ಅಂತ ಅನ್ಸೈತೆ ಅಂದಾಗ ಫೋನ್ ಮಾಡಿ ಹೇಳಿದ್ರೆ ಅವರು ಬಾಕ್ಸಲ್ಲಿ ಹಾಕಿ ಇಟ್ಟಿರ್ತಾರೆ ಹಂಗೇನೆ.
ನೋಡಿ, ಇಲ್ಲಿ ಇದೊಂದು ವಿಶೇಷತೆ ನಾನು ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತೀನಿ. ನಮ್ಮ ಮನೆಯವರು ಮಡಿಕೇರಿ ಹೋಗಿದ್ರು ಅಂತ ಹೇಳಿದೆ ಅಲ್ವಾ. ಒಂದೇನಪ್ಪ ಅಂದರೆ ರಾಘವೇಂದ್ರ ಸ್ವಾಮಿ ಮಠ ಇದೆ ಗುಬ್ಬಿನಲ್ಲಿ. ಅದು ಮಠ ಸ್ವಲ್ಪ ಇನ್ನೂ ಅಷ್ಟು ಫೇಮಸ್ ಆಗಿಲ್ಲ. ಇವಾಗಿವಾಗ ತುಂಬ ಫೇಮಸ್ ಆಗ್ತಾಯಿದೆ. ತುಂಬ ಜನ ಇರ್ತಾರೆ ಪ್ರತಿ ಗುರುವಾರ. ದೇವಸ್ಥಾನದಲ್ಲಿ ಇದ್ದಂಗೆ ನಮಗೆ ಫೋನ್ ಮಾಡಿ ಹೇಳಿದ್ರು, ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ರಪ್ಪ, ಇನ್ನೊಂದು ಸ್ವಲ್ಪ ಹೊತ್ತು ಬಾಗ್ಲಾಕ್ಬಿಡ್ತಾರೆ ಬೇಗ ಅಂತ ಹೇಳಿದ್ರು. ಬಟ್ ಅಲ್ಲಿ ವಿಶೇಷತೆ ಏನಂದರೆ ಹಣ್ಣಿನ ಅಲಂಕಾರ ಮಾಡಿಸಿದ್ದಾರೆ ನಮ್ಮ ಮನೆಯವರು. ಒಂದು ಮಾತನ್ನು ನಮ್ಗೆ ಹೇಳೇ ಇಲ್ಲ. ಸರಿ ಹೋಗ್ತೀವಿ, ಪ್ರಸಾದ ಕೊಡ್ತಾರೆ ಈಸ್ಕೊಂಡು ಹೋಗ್ರಿ ಅಂತ ಹೇಳಿದ್ರು. ಅಲ್ಲಿಗೆ ಹೋದರೆ ಆ ಪುರೋಹಿತರು ಹೇಳ್ತಾ ಇದ್ದಾರೆ, ಶಾಕು, ನಮಗೊಂದು ನಿಮಿಷ ಶಾಕ್ ಆಗೋಯ್ತು. ರಾಜಣ್ಣ ಅವರೇ ಹಣ್ಣಿನ ಅಲಂಕಾರ ಮಾಡೋಕ್ಕೆ ಹೇಳಿದ್ದು ಮೇಡಮ್, ಹೇಗಿದೆ ಅಂತ ಕೇಳಿದ್ರು. ನನಗೇನೆ ಶಾಕ್ ಆಗೋಯ್ತು. ಮನೆಗೆ ಬಂದಾಗ ಕೇಳಿದ್ರೆ, ಹೂನಮ್ಮ ಹೇಳಿದ್ದೆ ಹಣ್ಣಿನ ಅಲಂಕಾರ ಮಾಡೋಕ್ಕೆ ಹೇಳಿದ್ದೆ ಅಂತ ಹೇಳಿ ಹೇಳ್ತಾಯಿದ್ರು. ತುಂಬಾ ಖುಷಿ ಆಯಿತು ನೋಡಿ. ಇದು ರಾಘವೇಂದ್ರ ಸ್ವಾಮಿ ಮಠ ಗುಬ್ಬಿನಲ್ಲಿದೆ, ಹೊಸ್ದಾಗಿದೆ ಇತ್ತೀಚೆಗೆ. ತುಂಬ ಚೆನ್ನಾಗಿದೆ ಮಠ. ಮಂತ್ರಾಲಯದ ರಾಘವೇಂದ್ರ ಸ್ವಾಮಿ ನೋಡಿದಷ್ಟೇ ಖುಷಿ ಆಗುತ್ತೆ ಇಲ್ಲಿ ಹೋದಾಗ. ಬನ್ನಿ, ನಿಮ್ಮೊಂದಿಗೆ ದೇವರು ಕೂಡ ಶೇರ್ ಮಾಡ್ಕೊಳ್ತೀನಿ. ಪ್ರತಿ ಗುರುವಾರ ತುಂಬ ಚೆನ್ನಾಗಿರುತ್ತೆ, ತುಂಬ ಜನ ಬರ್ತಾರೆ, ತುಂಬ ದೀಪ ಬೆಳಗ್ತಾರೆ ಜನಗಳು, ಅವ್ರ ಕಷ್ಟ ನಿವಾರಣೆಗಾಗಿ ದೀಪ ಬೆಳಗ್ತಾರೆ. ತುಂಬ ಚೆನ್ನಾಗಿದೆ. ಅಲ್ಲಿ ಹೋಗ್ಬಿಟ್ರೆ ಎಂತೆಂಥವ್ರು ಬಂದು ದೀಪ ಹಚ್ಚುತ್ತಿರ್ತಾರೆ, ಅದನ್ನು ನೋಡಿದ್ರೆ ಮೈಯೆಲ್ಲ ಜುಮ್ ಅನಿಸುತ್ತೆ, ಭಗವಂತ ಅಂತ ಅನಿಸುತ್ತೆ. ನೋಡಿ, ನಮ್ಮ ಮನೆಯವರು ಫೋನ್ ಮಾಡಿದಾಗ ಅಲ್ಲೇ ಅವರು ಪುರೋಹಿತರು ಫೋನ್ ಮಾಡಿದ್ರಂತೆ. ಇವರು ಬೆಳಗ್ಗೆಯಿಂದ ನಮಗೆ ಹೇಳೇ ಇಲ್ಲ. ಇದು ರಾಘವೇಂದ್ರ ಸ್ವಾಮಿ ಮಠ, ತುಂಬ ಚೆನ್ನಾಗಿದೆ. ನೋಡಿ, ಈ ರೀತಿ ಹಣ್ಣಿನ ಅಲಂಕಾರ ಮಾಡಿದರು, ತುಂಬ ಚೆನ್ನಾಗಿ ಮಾಡಿದರು. ಖುಷಿ ಆಯಿತು ನೋಡಿ ನನಗೆ. ರಾಘವೇಂದ್ರ ಸ್ವಾಮಿ ದೇವಸ್ಥಾನದಲ್ಲಿ ಅಲ್ಲೂ ಪ್ರಸಾದ ಸಿಕ್ತು. ಒಬ್ಬಟ್ಟು ಎಲ್ಲ ಮಾಡಿಸಿದ್ರು, ಮೈಸೂರು ಪಾಕು, ಒಬ್ಬಟ್ಟು, ಏನೇನೋ ಪ್ರಸಾದ ಎಲ್ಲ ಕವರ್ ಮಾಡಿ ಇಟ್ಟಿದ್ರು ನಮಗೆ ಅಂತಲೇ. ಅದನ್ನ ಇಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದು ಒಂದು ಸ್ವಲ್ಪ ಹೊತ್ತಿಗೆ ಒಂದು ಮನೆಗೆ ಇನ್ನೂ ದೇವಸ್ಥಾನದಿಂದ ಒಳಗಡೆ ಬಂದಿದ್ದೀವಿ. ನಾವಿಲ್ಲಿ ಮನೆ ಬಾಡಿಗೆ ಮನೆ ಕೊಟ್ಟಿದ್ದೀವಲ್ವ, ಬಾಡಿಗೆ ಇದ್ದಾರಲ್ವ ನಮ್ಮ ಮನೆಯಲ್ಲಿ ರೆಂಟು, ಅವರು ತಟ್ಟೆ ತುಂಬ ಧರ್ಮಸ್ಥಳಕ್ಕೆ ಹೋಗಿದ್ವಿ ಅಂತೇಳಿ ಧರ್ಮಸ್ಥಳದ ಪ್ರಸಾದ ತಗೊಂಬಂದರು. ನನಗೆ ಎಷ್ಟು ಖುಷಿ ಆಯಿತು ಅಂತ ಅಂದರೆ ತುಂಬಾ ಖುಷಿ ಆಯಿತು.
ಮೂರು ದೇವಸ್ಥಾನದ್ದು ಪ್ರಸಾದ ಸಿಕ್ತಲ್ಲ ನನಗೆ, ಅಷ್ಟು ಅದಕ್ಕಿನ್ನ ಬೇಕಾ ಅಂತ ತುಂಬಾ ನಾನು ಹುಟ್ಟಿದ ದಿನ ತುಂಬಾ ಖುಷಿ ಆಯಿತು. ಬಟ್ ನಮ್ಮ ಮನೆಯವರು ನಮ್ಮ ಜೊತೆ ಇರಲಿಲ್ಲ ಅನ್ನೋದೊಂದು, ಅಂದರೆ ಜೊತೇಲಿರಲಿಲ್ಲ ಅಂದರೆ ಅಡಿಕೆ ಬಿಸ್ನೆಸ್ ಮಾಡ್ತೀವಲ್ವ ನಾವು, ಹಾಗಾಗಿ ಮಡಿಕೇರಿ ಹೋಗಿದ್ರು. ತುಂಬಾ ಅದೊಂದು ಬೇಜಾರಾಯಿತು ಅವ್ರು ಇಲ್ಲ ಅಂತ. ಹಾಗೆಯೇ ಕೇಕೆಲ್ಲ ಆರ್ಡ್ರ್ ಕೊಟ್ಟು ಹೋಗಿದ್ರು. ಕೇಕ್ ಕೂಡ ನಾನು ಒಬ್ಬಳೇ ಒಂಥರ ಮುಜುಗರ ಅನ್ನಿಸ್ತು ಅವ್ರು ಇಲ್ದಲೇ ಹೆಂಗೆ ಅಂತ. ಬಟ್ ಏನೂ ಮಾಡೋಂಗಿಲ್ಲ, ಕೆಲಸ ಇರುತ್ತಲ್ವ, ಅಡ್ಜಸ್ಟ್ ಮಾಡ್ಕೋಬೇಕು. ಕೇಕ್ ಕಟ್ ಮಾಡಿದ್ವಿ, ಎಲ್ಲ ಮುಗೀತು. ತುಂಬಾ ಒಂದು ಕಡೆ ಖುಷಿ ಆಯಿತು. ಬಟ್ ರಾಘವೇಂದ್ರ ಸ್ವಾಮಿ ದೇವಸ್ಥಾನದಲ್ಲಿ ಇನ್ನೊಂದು ವಿಶೇಷತೆ ನಡೀತು. ಏನಂದರೆ, ಹಣ್ಣಿನ ಅಲಂಕಾರ ಮಾಡಿಸಿದ್ರಲ್ವ, ತುಂಬ ಅದಕ್ಕೆ ಇದಕ್ಕೆ ಪೂಜೆಗೆ ಏನಕ್ಕಾದರೂ ಎಷ್ಟೊಂದು ಸರಿ ಕಲ್ಲು ಸಕ್ಕರೆ ಎಲ್ಲ ಕೊಡಿಸ್ತಾರೆ ನಮ್ಮ ಮನೆಯವರು. ಇನ್ನೂ ಹೊಸ್ದಾಗಿ ಸ್ಟಾರ್ಟ್ ಆಗಿರೋದಲ್ವ, ಹಾಗಾಗಿ ಏನಾದರೂ ಎಲ್ಪ್ ಮಾಡೋದಿದ್ದರೆ ಅವರು ಎಲ್ಪು ಬೇಕಿದ್ದರೆ ಕಾಲ್ ಮಾಡ್ತಾರೆ ನಮ್ಮ ಮನೆಯವ್ರಿಗೆ. ಆಗ ಏನಾದರೂ ದುಡ್ಡು ಬೇಕು ಅಂದರೆ, ಮತ್ತು ಕಲ್ಲು ಸಕ್ಕರೆ ಕೊಡಿಸಿದ್ದಾರೆ ಎಷ್ಟೊಂದು ಸಲ. ಆಮೇಲೆ ಏನಾದರೂ ಪೂಜೆಗಳು ಮತ್ತು ಈ ಹೋಮಗಳು ಏನಾದರೂ ಮಾಡ್ತಾ ಇರ್ತಾರೆ ಮಠದಲ್ಲಿ, ರಾಘವೇಂದ್ರ ಸ್ವಾಮಿ ಮಠದಲ್ಲಿ. ಅದಕ್ಕೆಲ್ಲ ಅಷ್ಟೋ ಇಷ್ಟೋ ಖರ್ಚು ನಮ್ಮ ಕೈಲಾದಷ್ಟನ್ನು ಸಹಾಯ ಮಾಡ್ತಾರೆ ನಮ್ಮ ಮನೆಯವರು. ಹಾಗಾಗಿ ನಮ್ಮ ಮನೆಯವರಿಗೆ ಹಾಕ್ಬೇಕಿದ್ದಿದ್ದು ಶಾಲ್ ಕೂಡ ನನಗೆ ಶಾಲ್ ಹಾಕಿದ್ರು. ತುಂಬ ಅಂದರೆ ನನಗೆ ಕಣ್ಣಲ್ಲೇ ನೀರು ಬಂತು. ಅಪ್ಪ, ನಾನು ಶಾಲ್ ಹಾಕಿಸ್ಕೊಳೋ ಮಟ್ಟಕ್ಕೆ ಆಗೋಗಿದ್ದೀನಿ. ಬಟ್ ಅದು ನಮ್ಮ ಮನೆಯವ್ರಿಗೆ ಸಿಗಬೇಕಾಗಿದ್ದಿದ್ದು ನನಗೆ ಸಿಕ್ತು. ಒಂದು ಕಡೆ ಖುಷಿ ಆಯಿತು, ಒಂದು ಕಡೆಗೆ ಫೀಲ್ ಆಯಿತು. ತುಂಬಾ ಸ್ಪೆಷಲ್ ಇತ್ತು ನನ್ನ ಬರ್ತಡೇ ಹೇಳ್ಬೇಕಂದ್ರೆ. ಈ ಸಲ ತುಂಬಾ ಸ್ಪೆಷಲ್ ಇತ್ತು, ತುಂಬ ಖುಷಿನೂ ಆಯಿತು. ನೋಡಿ, ರಾಘವೇಂದ್ರ ಸ್ವಾಮಿ ದೇವಸ್ಥಾನದಲ್ಲಿ ಈ ರೀತಿ ಎಲ್ಲ ಹಾಕಿದ್ದಾರೆ. ಅದು ಪ್ರತಿಯೊಂದು ವಾಕ್ಯನೂ ಓದ್ತಾ ಇದ್ದರೆ ನಿಜ ಎಷ್ಟು ಅಷ್ಟು ಫೀಲ್ ಆಗುತ್ತೆ, ಖುಷಿ ಅನಿಸುತ್ತೆ. ಆ ವಾಕ್ಯಗಳು ಮನಸ್ಸಿಗೆ ಟಚ್ ಆಗುತ್ತೆ, ತುಂಬಾ ಚೆನ್ನಾಗಿದ್ದಾವೆ. ಬಟ್ ಅದನ್ನು ನನ್ನ ಮಗಳು ವೀಡಿಯೋ ತಗೊಂಡಿರೋದು, ಅದು ಝೂಮ್ ಹಾಕಿ ನೀಟಾಗಿ ವೀಡಿಯೋ ತಗೊಂಡಿಲ್ಲ. ಇನ್ನೊಂದು ಸರಿ ಯಾವಾಗಾದರೂ ಹೋದಾಗ ನಾನು ಅದನ್ನೆಲ್ಲ ಫೋಟೋ ನೀಟಾಗಿ ಕಾಣೋಂಗೆ ಹತ್ರದಿಂದ ಝೂಮ್ ಹಾಕಿ ವೀಡಿಯೋ ಮಾಡ್ಕೊಳ್ತೀನಿ. ತುಂಬಾ ನೀವು ಇಷ್ಟಪಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಸುತ್ತ ಪ್ರತಿಯೊಂದನ್ನು ಹಾಕಿದ್ದಾರೆ. ಹೀಗಿತ್ತು ನನ್ನ ಬರ್ತ್ಡೇ ವಿಡಿಯೋ. ಕೇಕ್ ಕಟ್ಟಿಂಗ್ ಎಲ್ಲ ಏನು ವಿಡಿಯೋ ತಗೊಂಡಿಲ್ಲ. ಬರಲಿ ಕಾಲ, ನೆಕ್ಸ್ಟು ನೋಡೋಣ. ನಾನು ನೆಕ್ಸ್ಟ್ ಬರ್ತ್ಡೇ ಅಷ್ಟೊತ್ತಿಗೆ ಎಷ್ಟು ಯೂಟ್ಯೂಬ್ನಲ್ಲಿ ಬೆಳಿತೀನಿ, ಆಗ ಕೇಕ್ ಕಟ್ಟಿಂಗು ಪ್ರತಿಯೊಂದನ್ನು ಎಲ್ಲ ಶೇರ್ ಮಾಡ್ಕೊಂಡು ಫೇಸ್ ಟು ಫೇಸು ತೋರಿಸೋ ಥರ ವೀಡಿಯೋಗಳು ಮಾಡ್ಕೊಳ್ತೀನಿ. ನಿಮಗೂ ಎಲ್ಲ ಇಷ್ಟ ಆಗುತ್ತೆ. ಇಷ್ಟೊತ್ತವರೆಗೂ ನನ್ನ ವೀಡಿಯೋ ನೋಡಿದ್ದಕ್ಕೆ thank you so much ಎಲ್ಲರಿಗೂ. ಯಾರಾದರೂ ಹೊಸಬ್ರು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಮರೀದಲ್ಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲನ್ನ ಆಪ್ಷನನ್ನು ಸೆಲೆಕ್ಷನ್ ಮಾಡಿದ್ರೆ ನಾನು ಹಾಕೋ ವೀಡಿಯೋ ನೋಟಿಫಿಕೇಷನ್ ಮೊದಲು ನಿಮ್ಮ ಫೋನ್ಗೆ ಬರುತ್ತೆ. Thank you for watching. Thank you so much. Bye.